ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ಇವತ್ತು ನಾನು daily vlog ನ ಸ್ಟಾರ್ಟ್ ಮಾಡಿದ್ದೀನಿ. ಈ ಟೈಮು ಮಧ್ಯಾಹ್ನ ಮೂರು ಗಂಟೆ ಆಗೈತಿ. ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ಮೇಲೆ ನನ್ನ ರುಟೀನ್ ಯಾವ ಥರ ಇರ್ತೈತಿ ಅಂತ ನಿಮ್ಗೆ ತೋರ್ಸಾತೀನಿ ಈ ವಿಡಿಯೋದಾಗ. ಭಾಳ ದಿನ ಆಗಿತ್ತು ಮತ್ತು ವಿಡಿಯೋನ ಮಾಡೀನಿ. ಕಂಟಿನ್ಯೂಸ್ ಆಗಿ ಯಾಕೋ ವಿಡಿಯೋ ಮಾಡೋಕೆ ಆಗ್ತಿಲ್ಲ. ಆದಾಗ ಆದಾಗ ವಿಡಿಯೋಸ್ ಮಾಡಿ ಹಾಕ್ತೀನಿ. ಆದಷ್ಟು ಪ್ಲೀಸ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಎಲ್ಲ ಕೆಲಸ ಅಂತೂ ಮುಗೀತು. ಈಗ ಈಗ ನೋಡತ್ತೀರ, ಈಗ ಮಧ್ಯಾಹ್ನ ಆಗೈತಿ. ಕೆಲಸ ಮುಗಿಯೋ ಹೊತ್ತಿಗೆ ಮಧ್ಯಾಹ್ನನ ಆಗ್ಬಿಡ್ತೈತಿ. ಪೂಜೆ ಮಾಡಿ ಈಗ ದೀಪ ಹಚ್ಚಿ ದೇವ್ರಿಗೆ ಪೂಜೆನ ಮುಗಿಸಿದೆ. ಈಗ ಮಧ್ಯಾಹ್ನ ಊಟ ಮಾಡಬೇಕು. ನನ್ನ ಮಗಳು ನಿದ್ದೆ ಮಾಡತ್ತಾಳ, ಆಕೆ ಎಬ್ಬಿಸ್ಬಿಟ್ಟು ಊಟ ಮಾಡಿಸ್ಬೇಕು. ಈಗ ಅಡುಗೆ ಮನೆಗೆ ಬರೋಣ. ಅಡುಗೆ ಮನೆಗೆ ಬಂದರೆ ಇವತ್ತು ಊಟಕ್ಕೆ ಮಧ್ಯಾಹ್ನ ಸ್ಪೆಷಲ್ ಆಗಂತ ಏನು ಮಾಡಿಲ್ಲ, ಪಲಾವ್ ಮಾಡ್ಕೊಂಡೇನಿ. ಇಲ್ಲಿ ಕಾಣತೈತೆ ನೋಡಿ, ಪಲಾವ್ ಮಾಡೀನಿ ಸಿಂಪಲಾಗಿ. ಟೈಮ್ ಭಾಳ ಆಗಿತ್ತಂತ ಹೇಳಿ ಏನೂ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಅದಕ್ಕೆ ಚೂರು ಮೊಸರು ಬಜ್ಜಿನ ಮಾಡೀನಿ. ಇದು ನಮ್ಮ ಮಧ್ಯಾಹ್ನದ ಊಟ. ಹಂಗೆ ಇಲ್ಲಿ ಒಂದು ಮಾವಿನ ಹಣ್ಣು ಐತಿ. ಊಟದ ಜೊತೆಗೆ ಇದನ್ನು ಕೂಡ ನೆಂಚ್ಕೊಂಡು ಈಗ ಊಟನ ಮಾಡಬೇಕು. ಮಾವಿನ ಹಣ್ಣನ್ನು ನಮ್ಮ ಮನೆ ಎದುರಿಗೋ ಶೆಡ್ನ್ಯಾಗ ಕೂಲಿ ಕೆಲಸ ಮಾಡ್ತಾಳೆ. ಹಾಗೆ ಗಂಡ ಏನೋ ತೊಗೊಂಬಂದಿದ್ರಂತೆ ಎಲ್ಲಿಂದನ, ಹಾಗಾಗಿ ಒಂದು ತಂದು ಕೊಟ್ಟು ಹೋದ್ಲು. ನನ್ನ ಮಗಳಿಗೆ ಮಾವಿನ ಹಣ್ಣು ಅಂದರೆ ಇಷ್ಟ, ಹಾಗಾಗಿ ತಂದು ಕೊಟ್ಟು ಹೋದ್ಲು. ಈಗ ನನ್ನ ಮಗಳನ್ನ ಎಬ್ಬಿಸಿ ಊಟ ಮಾಡೋ ಟೈಮು ಭಾಳ ಹೊತ್ತಾಗೈತಿ. ನಾವು ಬನ್ನಿ, ನನ್ನ ಮಗಳನ್ನ ಎಬ್ಬಿಸ್ತೀನಿ. ವಿಡಿಯೋ ಭಾಳ ಬೆಳ ಬೆಳಗ್ಗೆ ಬರತೈತಿ, ಬೆಳಕು ಭಾಳ ಬರತೈತಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಮನೆ ತುಂಬ ಕಿಟಕಿ ಅದಾವು, ಹಾಗಾಗಿ ಬೆಳಕು ಸ್ವಲ್ಪ ಜಾಸ್ತಿನ ಬೀಳ್ತೈತಿ. ಈಗ ನನ್ನ ಮಗಳು ನಿದ್ದೆ ಮಾಡತ್ತಾಳ, ಇಲ್ಲಿ ಕಾಣ್ತಾ ಇದ್ದಾಳೆ ನೋಡ್ರಿ. ಈ ಮಗಳ ನೋಡಿ ಮಲ್ಕೊಂಡಾಳ. ಆಕಿನ ಎಬ್ಬಿಸಿ ಈಗ ಊಟ ಮಾಡಿಸ್ಬೇಕು. ನಾನು ಊಟ ಮಾಡಬೇಕು. ಭಾಳ ಅಂದ್ರೆ ಭಾಳನ ಟೈಮ್ ಆಗೈತಿ ಈಗ. ಹಲೋ, ಎದ್ದೇಳ್ರಿ ಅಮ್ಮ. ಪ್ಲೀಸ್ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆದಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗಳೇ ನನ್ನ ಚಾನಲಲ್ಲಿ ಬರ್ತವೆ. ಎದ್ದೇಳಮ್ಮ, ಊಟ ಮಾಡೋಣ, ಎದ್ದೇಳು ಮಮ್ಮಿ. ಹಾಯ್
ಪಾಪ.
ಪಾಪ ಎಲ್ಲೈತ ಪಾಪ? ಹಾಯ್ ಮಾಡು. ಹಾಯ್ ಪಾಪ ಅನ್ನೋದು ಪಾಪ ಪಾಪ ಹಾಯ್ ಮಾಡು.
ಪಾಪ.
ಬಾ ಎದ್ದೇಳು ಮಮ್ಮು ನಾನು. ಸೊ ಫ್ರೆಂಡ್ಸ್, ಈಗ ಅವಳನ್ನ ಎಬ್ಬಿಸಿ ಒಂಚೂರು ಮುಖ ತೊಳೆದು ಈಗ ಊಟ ಮಾಡಬೇಕು. ಫ್ರೆಂಡ್ಸ್, ಈಗ ಅಡುಗೆ ಮನೆಗೆ ಬಂದಿದ್ದೀವಿ ಊಟ ಮಾಡೋಕ್ಕೆ ಅಂತ. ನಾನು ನನ್ನ ಮಗಳು ಇಲ್ಲಿ ನೋಡತ್ತೀರಾ, ಏನೇನು ಮಾಡಿ ಅಂತ ತೋರಿಸ್ತೀನಿ ನೋಡಿ ಇನ್ನೊಂದ್ಸಲ ನಿಮ್ಗೆ. ಫ್ರೆಂಡ್ಸ್, ಇಲ್ಲಿ ನೋಡತ್ತೀರ ನಮ್ಮ ಮಧ್ಯಾಹ್ನದ ಊಟ ಪಲಾವ್ ಮಾಡೀನಿ. ತುಂಬ ಸಿಂಪಲಾಗಿ ಮಾಡೀನಿ, ಯಾವುದೇ ತರಕಾರಿ ಇರಲಿಲ್ಲ, ಹಾಗಾಗಿ ಬರೀ ಈರುಳ್ಳಿ, ಟೊಮ್ಯಾಟೊ ಮತ್ತು ಮೆಣಸಿನ್ಕಾಯಿ ಅಷ್ಟ ಹಾಕಿ ಮಾಡೀನಿ. ಇಲ್ಲಿ ಮೊಸರು ಬಜ್ಜಿ ಮಾಡೀನಿ, ಒಂಚೂರು ಉಪ್ಪಿನಕಾಯಿ ಹಚ್ಕೊಂಡೀನಿ, ಇಲ್ಲಿ ಮಾವಿನ ಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ. ಇದು ನಮ್ಮ ಮಧ್ಯಾಹ್ನದ ಊಟ. ಬನ್ನಿ ಈಗ ಊಟ ಮಾಡೋ ಟೈಮ್ ನಮ್ಮದು.
ಊಟ ಬೇಡ, ಬರೀ ಹಣ್ಣು ಬೇಕಾ? ಹಾಂ ಫ್ರೆಂಡ್ಸ್, ಇಲ್ಲಿ ನೋಡಿ ಮಧ್ಯಾಹ್ನ ಹುಡುಗ ಮಾವಿನ ಹಣ್ಣು ಅಂದ್ರೆ ಅಷ್ಟಿಷ್ಟ. ಈಗ ಊಟ ಮಾಡ್ಬೇಕು, ಹಂಗೆ ಟಿ ವಿ ನೋಡ್ಕೊಂತ ಊಟ ಮಾಡಿದ್ರೆ ಊಟ ಲಘು ಹೋಗ್ತೈತಿ ನಮ್ಗೆ. ಹಂಗಾಗಿ ಊಟ ಸ್ಟಾರ್ಟ್ ಮಾಡ್ತೀವಿ ಈಗ.
ಫ್ರೆಂಡ್ಸ್, ಈಗ ಊಟ ಮುಗಿಸ್ಕೊಂಡೆ ನಾವೀಗ ಬಟ್ಟೆ ಒಗೆದಿಟ್ಟಿದ್ದೆ, ಬಟ್ಟೆನ ಮೇಲ್ಗಡೆ ಒಣಗಿ ಹಾಕಕ್ಕೆ ಹೊಂಟೀನಿ. ನಾನು ನನ್ನ ಮಗಳು ನನ್ನ ಮಗಳು ಮುಂದೆ ಮುಂದೆನ ಹೊಂಟಿರ್ತಾಳೆ ನನಗಿಂತ ಮುಂಚೆನ. ಈಗ ಬಟ್ಟೆ ಒಗೆದು ಹಾಕಿ ತುಂಬ ಹೊತ್ತಾಗಿತ್ತು, ಹಂಗೆ ಇಟ್ಟಿದ್ದೆ, ಊಟ ಮಾಡಿ ಹಾಕಿ ಬರೋಣ ಅಂತ ಹೇಳಿ ಇಲ್ಲಿ ಮೇಲ್ಗಡೆ ಬಂದೀನಿ. ಟೆರೆಸ್ ಎಲ್ಲ ಪೂರ್ತಿ ಕ್ಲೀನ್ ಆಗೈತಿ ನಮ್ಮದು, ಇಲ್ಲಿ ನೋಡತ್ತೀರ ಫುಲ್ ಕ್ಲೀನ್ ಮಾಡಿ ಇಟ್ಟಿದ್ದೆ. ಈಗ ಬಟ್ಟೆ ಒಣಗಿ ಹಾಕಿ ಒಂದು ಸ್ವಲ್ಪ ನಾ ಹೇಳ್ದೆ ಅಲ್ಲ, ನಮ್ಮ ಮುಂದ್ಗಡೆ ಮನೆ ಏನು ಜನ ಇದ್ದಾರೆ ಆ ಶೆಡ್ಡಲ್ಲಿ, ಆ ಮನೆಯ ಒಂದು ಹೋಮ್ ಟೂರ್ನ ಮಾಡ್ತೀನಿ, ಯಾವ ಥರ ಇದ್ದರು ಇದ್ದಾರೆ ಅಂತ ಹೇಳಿ. ನಾನು ನೆಕ್ಸ್ಟ್ ವೀಡಿಯೋ ಬರುತ್ತೆ ಅದ್ರ ಬಗ್ಗೆ, ಓಕೆನಾ. ಇಲ್ಲಿ ನೋಡ್ತಾ ಇದ್ದರೆ ಇಷ್ಟೇ ಬಟ್ಟೆ ಇದ್ದಿದ್ದು, ಜಾಸ್ತಿ ಇದ್ದಿದ್ದಿಲ್ಲ. ನಾನೇ ಕೈಯೆಲ್ಲ ಒಗಿತೀನಿ, ಯಾವುದು ವಾಷಿಂಗ್ ಮಿಷಿನೆಲ್ಲ ಏನು ಯೂಸ್ ಮಾಡೋಂಗಿಲ್ಲ. ಅದಾದಮೇಲೆ ಇಲ್ಲಿ ನೋಡತ್ತೀನಿ ನಮ್ಮ ಸುತ್ತ ಇರುವಂಥ ಮನೆಗಳಿವು, ಅಲ್ಲಿ ದೂರದಲ್ಲಿ ಕಾಣ್ತಾ ಇರೋದು ಕಾಲೇಜು, ಆಮೇಲೆ ಅಕ್ಕಪಕ್ಕ ಮನೆಗಳು ಎಲ್ಲನೂ ಮಸ್ತಾಗೈತಿ ನಮ್ಮ ಏರಿಯಾ ಮಾತ್ರ. ಇಲ್ಲಿ ನೋಡತ್ತೀರಿ ನನ್ನ ಫ್ರೆಂಡ್ ನನ್ನ ಮಗಳು ಆಟ ಆಡಕತ್ತಾಳ ಬಕೆಟ್ ಜೊತೆಗನ. ಈಗ ಕೆಳಗಡೆ ಹೋಗ್ತೀವಿ, ಕೆಳಗಡೆ ಹೋದರೆ ಮುಗೀತು. ಇವತ್ತಿನ ಎಷ್ಟು ರುಟೀನ್ ಇರುತ್ತೆ ನಂದು, ಎಲ್ಲ ಕೆಲಸ ಮುಗಿಯೋತ್ತಿಗೆ ಮಧ್ಯಾಹ್ನನ ಆಗ್ಬಿಟ್ಟಿರ್ತೈತಿ. ಇವತ್ತೊಂಚೂರು ಸ್ವಲ್ಪ ಜಾಸ್ತಿನ ಲೇಟ್ ಆಯ್ತು ಅಂತ ಹೇಳ್ಬೋದು.
ಹೋಗ್ತೀನಿ ಫ್ರೆಂಡ್ಸ್, ಹಂಗೆ ನಿಮ್ಗೆ ಒಂದು ಮನೆ ತೋರಿಸ್ತೀನಿ ನೋಡಿ. ಇಲ್ಲಿ ತೋರಿಸ್ತಾ ಇದ್ದೀನಿ, ಕಾಣ್ತಾ ಇದೆಯಲ್ಲ ಈ ಶೆಡ್ಡು. ಫ್ರೆಂಡ್ಸ್, ಇಲ್ಲೇನು ನೋಡತ್ತಿರಲ್ಲ, ನಮ್ಗೆ ಇಷ್ಟು ದೊಡ್ಡ ಮನೆ ಇದ್ದ ಇನ್ನೂ ಕರೆಕ್ಟಾಗಿ ಆಗಿಲ್ಲ, ಹಂಗಾಗಿಲ್ಲ ಹಿಂಗಾಗಿಲ್ಲ ಅಂತ ಒಂದೊಂದು ಸಲ ಬೇಜಾರು ಮಾಡ್ಕೋತೀವಿ. ಪಾಪ ಅವರು ಇಂಥ ಗುಡಿಸ್ಲಲ್ಲಿ ಇದ್ಕೊಂಡು ಎಷ್ಟು ಖುಷಿಯಾಗಿರ್ತಾರೆ. ನೋಡ್ತಾ ಇದ್ದೆ ಎರಡು ಚಿಕ್ಕ ಮಕ್ಕಳು ಅವಳಿಗೆ, ಭಾಳ ಒಳ್ಳೆ ಹುಡುಗಿ ಪಾಪ. ಇಲ್ಲಿ ನೋಡತ್ತೀರ, ಅದರಲ್ಲೇ ಆ ಗುಡಿಸ್ಲಲ್ಲೇ ಅಡುಗೆ ಮನೆ, ಬೆಡ್ರೂಮು, ಹಾಲು ಎಷ್ಟು ನೀಟಾಗಿ ಇಟ್ಕೊಂಡಾಳಂದ್ರೆ ಆ ಮನಿನ ತೋರಿಸ್ತೀನಿ ನೀಟಾಗಿ. ಇಲ್ಲಿ ಹಿಂದೆ ಕಾಣತೈತಲ್ಲ ನಿಮ್ಗೆ, ಇಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಈ ಬಿಲ್ಡಿಂಗು ಇದು ಕಾಲೇಜು, ನಮ್ಮ ಮನೆ ಎದುರಿಗಿರೋ ಕಾಲೇಜು. ಅದಾದ್ಮೇಲೆ ಇದೆಲ್ಲ ಜಮೀನು, ಹೊಲ ಅಂತೀವಲ್ಲ ಹೊಲ. ಇಲ್ಲಿ ಒಂದು ಬಿಲ್ಡಿಂಗ್ ಆಗತೈತಿ, ಇದು ಯಾವಾಗ ಮುಗಿತೈತೆ ಅಂತ ಗೊತ್ತಿಲ್ಲ. ಬಟ್ ಇದು ಇವರು ಮನೆ ಕೆಲ್ಸಕ್ಕೆ ಅಂತ ಬಂದಾರ. ಅವ್ರ ಮನೆ ತೋರಿಸ್ತೇನೆ ನಾನು ನಿಮ್ಗೆ ಹೋಗೀಗ. ನನ್ನ ಮಗಳು ಹೊಂಟ್ಲು, ನಾನು ಹೋಗ್ತೀನಿ ಈಗ ಅವಳ ಜೊತೆಗೆ. ಎಸ್, ಫ್ರೆಂಡ್ಸ್, ನೋಡಿದ್ರಿ ಅಲ್ಲ, ನನ್ನ ಒಂದು ಚಿಕ್ಕ vlogನ ತೋರ್ಸೋಕೆ ಟ್ರೈ ಮಾಡೀನಿ. ಭಾಳ ದಿನ ಆಗಿತ್ತು, ಸ್ವಲ್ಪ ಕಂಟಿನ್ಯೂ ಆಗಿರಲಿ ಅನ್ನೋದಕ್ಕೆ ಈ ವಿಡಿಯೋನ ಹಾಕಾತೀನಿ. ಇನ್ಮೇಲೆ ಡೈಲಿ ರುಟೀನ್ನ ಮತ್ತು ನನ್ನ ಡೈಲಿ ಲೈಫ್ ಸ್ಟೈಲ್ ಹೆಂಗಿರ್ತೈತಿ ಅಂತ ಇನ್ನು ವೀಡಿಯೋದಾಗ ಶೇರ್ ಮಾಡ್ತೀನಿ. ಹಂಗೆ ನಮ್ಮ ಮನೆ ಎದುರಿಗೆ ಶೆಡ್ ಐತಲ್ಲ, ಅವರು ಯಾವ ಥರ ಇರ್ತಾರೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ ನನ್ನ ನೆಕ್ಸ್ಟ್ ವೀಡಿಯೋದಾಗ. ತಪ್ಪದ ನೋಡಿ. ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮ್ಮ ಮನೆ ಹೋಮ್ ಟೂರ್ ಬೇಕಾ ಅಂತ ಬೇಕು ಅನ್ನೋರು ಕಮೆಂಟ್ ಮಾಡಿ, ಡೆಫಿನೆಟ್ಲಿ ಹೋಮ್ ಟೂರ್ ಮಾಡ್ತೀನಿ. ಇದು ಹೊಸ ಮನೆ, ಇನ್ನೂ ಕೆಲಸ ಇದೆ, ಸದ್ಯಕ್ಕೆ ಇರಲಿ ಅಂತ ಇದ್ದೀವಿ ಅಷ್ಟೇ, ಇನ್ನು ತುಂಬ ಕೆಲಸ ಇದೆ. ಬೇಕು ಅನ್ನೋರು ಹೇಳಿ, ಇದರ ಹೋಮ್ ಟೂರ್ ಕೂಡ ಮಾಡ್ತೀನಿ ಆದಷ್ಟು ಬೇಗ. ಆ್ಯಂಡ್ ಪ್ಲೀಸ್ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.